ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಭಾನುವಾರ ಇಡೀ ವಾರದ ಶ್ರಮದ ಬಳಿಕ ಸಿಗುವ ಈ ದಿನ ವಿಶ್ರಾಂತಿಯ ದಿನ. ಈ ವಾರದ ಬಗ್ಗೆ ನಾವು ಕೇಳ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಭಾನುವಾರ ಅಂದ್ರೇ ವಿಶ್ರಾಂತಿಯ ದಿನ. ಆದರೆ ಇದನ್ನೇ ನಾವು ಜೀವನದ ಪುನಶ್ಚೇತನದ ದಿನವನ್ನಾಗಿ ಮಾಡಬಹುದೇನೋ? ಹೌದು ಸ್ನೇಹಿತರೆ, ಸಮಯವೇ ಜೀವನ. ಇಂದಿನ ದಿನವನ್ನಾಗಿ ನಮ್ಮ ದೇಹ, ಮನಸ್ಸು, ಆತ್ಮ ಎಲ್ಲಕ್ಕೂ ಪುನಃಶಕ್ತಿ ತುಂಬುವ ದಿನವನ್ನಾಗಿಸೋಣ. ಯೋಗ ಮಾಡಿ, ವಾಕಿಂಗ್ ಹೋಗಿ, ಒಂದು ಉತ್ತಮ ಪುಸ್ತಕ ಓದಿ, ಮೌನ ಧ್ಯಾನದಲ್ಲಿ ಸ್ವಲ್ಪ ಹೊತ್ತು ಕಳೆಯಿರಿ. ಇವು ನಿಮ್ಮ ದಿನವನ್ನು ಮೌಲ್ಯಮಯವನ್ನಾಗಿಸುತ್ತವೆ. ರವಿವಾರ ಎಂಬ ಸಮಯ ನೀವು ಇತರರಿಗೆ ಧನ್ಯತೆಯನ್ನು ನೀಡಬಹುದಾದ ಕ್ಷಣ. ಅಜ್ಜಿಯ ಜೊತೆ ಕುಳಿತು ಗಟ್ಟಿಯಾಗಿ ನಗಿರಿ. ಬಡ ಮಕ್ಕಳಿಗೆ ಹಳೆಯ ಪುಸ್ತಕ ಕೊಡಿ. ಒಬ್ಬ ನಿರಾಶ್ರಿತನಿಗೆ ತಿನಿಸು ನೀಡಿ. ಇವು ನಾನಾ ರೂಪದ ದಯೆಯ ಪ್ರತಿಕ್ರಿಯೆಗಳು. ಕುಟುಂಬದೊಂದಿಗೆ ನಗು ಹಂಚಿಕೊಳ್ಳುವ ದಿನ ಈ ದಿನ. ಪತ್ನಿ ಮಕ್ಕಳ ಜೊತೆ ಊಟ ಮಾಡಿ, ತಂದೆ ತಾಯಿಯ ಕೈ ಹಿಡಿದು ವಾಕಿಂಗ್ ಹೋಗಿ, ನಿಮ್ಮ ನೆನಪುಗಳನ್ನು ಪುನಃ ಜೀವಂತ ಮಾಡಿ. ಈ ನಗೆಯಲ್ಲಿ ನಿಮ್ಮ ಕುಟುಂಬದ ಶಕ್ತಿ ಇದೆ. ಒಳ್ಳೆಯ ಕಾರ್ಯಕ್ಕೆ ಪೀಠಾಭಿಷೇಕ. ಒಳ್ಳೆಯ ಕೆಲಸಕ್ಕೆ ಕಾಯಬೇಡಿ. ಗಿಡ ನೆಡಿ, ಪುಸ್ತಕ ಓದಿ, ಹೊಸ ಕೌಶಲ್ಯ ಕಲಿಯಿರಿ. ಈ ದಿನ ನಿಮ್ಮ ಬದುಕಿನಲ್ಲಿ ಹೊಸ ಅಧ್ಯಾಯ ಶುರು ಮಾಡುವ ಕ್ಷಣವಾಗಬಹುದು. ಮನಸ್ಸನ್ನು ತಂಪಾಗಿಸುವ ಧ್ಯಾನ. ಸ್ವಲ್ಪ ಮೌನ, ಸ್ವಲ್ಪ ಧ್ಯಾನ, ಸ್ವಲ್ಪ ಆತ್ಮಾವಲೋಕನ. ಇದು ನಿಮ್ಮ ಅಂತರಾಳದ ಶುದ್ಧಿಗೆ ಮುನ್ನುಡಿ. ಹದಿನೈದು ನಿಮಿಷಗಳ ಮೌನ ನಿಮ್ಮ ದಿನವನ್ನೇ ಬದಲಾಯಿಸಬಹುದು. ಓದು ಜ್ಞಾನವರ್ಧನೆಯ ದಿನ. ಒಂದು ಪುಸ್ತಕ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಇಂದು ನೀವು ಓದಿದ ಹತ್ತು ಪುಟಗಳು ನಾಳೆಯ ನಿಮ್ಮ ನಿರ್ಣಯಗಳಿಗೆ ಆಧಾರವಾಗಬಹುದು. ಸೇವೆಯ ಮೂಲಕ ಸಂತೋಷ ನೀಡಿರಿ. ಒಬ್ಬ ಬಡವನಿಗೆ ಬೆಂಬಲ ನೀಡಿ, ಮಕ್ಕಳಿಗೆ ಪಾಠ ಮಾಡಿರಿ. ನೀವು ನೀಡಿದ ಉಡುಗೆ, ಉಡುಪು, ಸಮಯ ಇದರಿಂದ ಯಾರಾದರೊಬ್ಬರ ಸಂತೋಷವಾಗಬಹುದು. ನೈಸರ್ಗಿಕ ತಾಜಾತನ. ನಟನೆಯಲ್ಲಿ ಪ್ರಕೃತಿಯೊಂದಿಗೆ ಬೆರೆತು ಹೋಗಿ, ಗಾರ್ಡನಿಂಗ್ ಮಾಡಿ. ಇದು ಕೇವಲ ದೇಹದ ಚಟುವಟಿಕೆ ಅಲ್ಲ, ಇದು ನಿಮ್ಮ ಆತ್ಮಕ್ಕೆ ಶಕ್ತಿ ನೀಡುವ ಶ್ರೇಷ್ಠ ಮಾರ್ಗವಾಗಿದೆ. ಪುನಶ್ಚೇತನ ಮತ್ತು ಹೊಸ ಪ್ರಾರಂಭ. ಮುಂದಿನ ವಾರದ ಗುರಿಗಳನ್ನು ರಚಿಸಿ, ನಿಮ್ಮ ಕನಸುಗಳಿಗೆ ಪ್ಲ್ಯಾನ್ ಮಾಡಿ. ಈ ರವಿವಾರವೇ ನಿಮ್ಮ ಹೊಸ ಆರಂಭವಾಗಲಿ. ಮನಸ್ಸನ್ನು ಹಸನಾಗಿಸಿಕೊಳ್ಳಿ. ನೀವು ನಿಮ್ಮ ಸ್ನೇಹಿತರ ಜೊತೆ ಕಾಲ ಕಳೆಯಿರಿ, ನಗಿಸಿ ನಗಿರಿ, ಒಂದು ಹಾಸ್ಯ ಚಿತ್ರ ನೋಡಿ, ಹೊಸ ನೆನಪುಗಳನ್ನು ನಿರ್ಮಿಸಿ. ರವಿವಾರ ನಿಮ್ಮದೇ ದಿನವಲ್ಲ, ಅದು ನೀವು ಇತರರಿಗಿಂತ ಉತ್ತಮವಾಗಿ ಮಾಡುವ ದಿನ. ಸೇವೆ, ನಿಸರ್ಗ, ಧ್ಯಾನ, ಕುಟುಂಬ ಇವೆಲ್ಲ ಒಂದಾಗಿ ರವಿವಾರವನ್ನು ಪ್ರೇರಣೆಯ ದಿನವನ್ನಾಗಿಸಬಹುದು. ಧನ್ಯವಾದಗಳು. ಈ ರವಿವಾರ ಸಂತೋಷದ ಉಸಿರು, ಶಾಂತಿಯ ತಾಳಮೇಳ, ಪ್ರೇರಣೆಯ ದಾರಿ ಆಗಲಿ. ಇನ್ನು ಮುಂದೆ ಪ್ರತಿಯೊಂದು ರವಿವಾರವೂ ನಿಮ್ಮ ಜೀವನದ ಬೆಳಕು ಹೊತ್ತು ತರಲಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ತೆ.